Welcome back to my channel. ಸ್ನೇಹಿತರೆ, ನಾಳೆ ಸೋಮವತಿ ಅಮಾವಾಸ್ಯೆ, ಸೋಮವಾರ ಬಂದಿರೋದ್ರಿಂದ ಹೊಸ ವರ್ಷದಲ್ಲಿ ಮೊದಲನೇ ಅಮಾವಾಸ್ಯೆ, ಹೊಸ ಅಮಾವಾಸ್ಯೆ ಅಂತ ಕೂಡ ಕರಿತೀವಿ. ಈ ದಿನ ನದಿ ಸ್ನಾನ ಮಾಡೋದ್ರಿಂದ ನಮ್ಮ ಪಾಪಕರ್ಮಗಳು, ಎಷ್ಟೋ ವರ್ಷಗಳ ಎಷ್ಟೋ ಜನ್ಮಗಳ ಪಾಪಕರ್ಮಗಳನ್ನು ಕೂಡ ನಾವು ತೊಳೆದಾಕ್ಕೊಳ್ಬಹುದು. ಈ ಪ್ರಸ್ತುತ ಸಮಯದಲ್ಲಿ ನಮಗೆ ಆ ರೀತಿ ಫೆಸಿಲಿಟಿ ಇಲ್ಲವಾದ ಕಾರಣ ಮನೆಯಲ್ಲೇ ನಾವು ಸ್ನಾನದ ನೀರಿಗೆ ಈ ಮೂರು ವಸ್ತುಗಳನ್ನು ಹಾಕಿ ಸ್ನಾನ ಮಾಡುವ ಒಂದು ಪದ್ಧತಿಯನ್ನು ನಾವು ಬೆಳೆಸ್ಕೊಂಡ್ರೆ ನಮ್ಮ ಒಂದು ದೇಹದಲ್ಲೂ ಹಾಗೂ ನಮ್ಮ ಮನೆಯಲ್ಲಿ ಇರುವ ನೆಗೆಟಿವಿಟಿನ ನಾವು ದೂರ ಮಾಡಿ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನಮ್ಮ ಕೋರಿಕೆಗಳು ವರ್ಷ ಪೂರ್ತಿ ನಮ್ಮ ಮನೆಯಲ್ಲಿ ಅಭಿವೃದ್ಧಿ ತುಂಬಲು ಈ ಒಂದು ಸಣ್ಣ ಪುಟ್ಟ ಚೇಂಜಸ್ನ ನಾವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ತಪ್ಪದೆ ನಮಗೆ ಸೂರ್ಯಗ್ರಹಣ ಕೂಡ ಇರೋದ್ರಿಂದ ಈ ವಿಶೇಷವಾದ ಈ ಪರ್ವ ದಿನಗಳಲ್ಲಿ ಈ ರೀತಿ ನಾವು ಮಾಡ್ಕೊಳ್ಬೇಕಾಗುತ್ತೆ. ಮಂತ್ರ ಹಾಗೂ ಈ ಒಂದು ವಸ್ತುವನ್ನು ನೀವು ನಾಳೆ ಈ ಉಪಯೋಗ ಮಾಡಿಕೊಳ್ಳೋದ್ರಿಂದ ಸಾಕಷ್ಟು ಒಳ್ಳೆಯ ಒಂದು ಬದಲಾವಣೆಗಳು ನಿಮ್ಮ ಒಂದು ಜೀವನದಲ್ಲಿ ಊಹೆ ಕೂಡ ನೀವು ಮಾಡೋದಕ್ಕಾಗೋದಿಲ್ಲ, ಅಷ್ಟು ರಿಸಲ್ಟ್ ಅನ್ನೋದು ತಂದುಕೊಡುತ್ತೆ. ನಾವು ಈಗ ಹತ್ತಿರದಲ್ಲೇ ನಮಗೆ ನದಿಗಳು ಇರೋದಿಲ್ಲ. ತಪ್ಪದೆ ನೀವು ಸ್ನಾನ ಮಾಡುವ ಒಂದು ನೀರಿಗೆ ನಾನಿಲ್ಲಿ ಹೇಳ್ತೀನಿ ಸ್ನೇಹಿತರೆ, ಆ ವಸ್ತುಗಳನ್ನು ನೀವು ಮೊದಲೇ ರೆಡಿ ಮಾಡ್ಕೊಳ್ಳಿ. ಅಂದರೆ ನಮಗೆ ಈಸಿಯಾಗಿ ನಮ್ಮ ಮನೆಯಲ್ಲೇ ಸಿಗುವಂಥ ವಸ್ತುಗಳು. ಸ್ವಲ್ಪ ಕಲ್ಲುಪ್ಪನ್ನು ತೆಗೆದುಕೊಳ್ಳಿ ಮೊದಲಿಗೆ, ಹಾಗೂ ಕಪ್ಪು ಎಳ್ಳು ಸ್ನೇಹಿತರೆ, ಸ್ವಲ್ಪ ಏನು ಜಾಸ್ತಿ ಹಾಕ್ಕೊಳ್ಬೇಕು ಅಂತ ಏನೂ ಇಲ್ಲ. ಹಾಗೆ ತುಳಸಿ ದಳಗಳನ್ನ ನಾವು ಮೊದಲೇ ತೆಗೆದಿಟ್ಕೊಂಡಿರ್ಬೇಕಾಗುತ್ತೆ. ಸಂಜೆ ಕಾಲದಲ್ಲಿ ಅಂದರೆ ಸಂಜೆಯ ಸಮಯದಲ್ಲಿ ಎಲೆಗಳನ್ನ ಕೀಳಬಾರ್ದು, ನೋಡಿಕೊಂಡು ಪೂಜೆಗೆ ಬಳಸುವ ಗಿಡಗಳನ್ನ ಬಿಟ್ಟು ನೀವು ಬೇರೆ ಗಿಡಗಳಲ್ಲಿ ತಗೊಂಡು ಈ ಮೂರು ವಸ್ತುಗಳನ್ನು ನೀವು ಸ್ನಾನ ಮಾಡುವ ನೀರಿಗೆ ಹಾಕಿ. ಗಂಗಾ ಜಲ ಒಂದು ಸ್ನಾನ ಯಾವ ಥರ ಗಂಗಾ ಸ್ನಾನ ಮಾಡ್ತೀವಿ ಅದರಷ್ಟೇ ಪಾವಿತ್ರತೆ ಇರುತ್ತೆ. ತಪ್ಪದೆ ಇದನ್ನು ನೀವು ಕೂಡ ನಾಳೆ ಫಾಲೋ ಮಾಡಬಹುದು. ಯಾಕಂದರೆ ನಮಗೆ ವರ್ಷದಲ್ಲಿ ಸೂರ್ಯಗ್ರಹಣ, ಅಮಾವಾಸ್ಯೆ ಹಾಗೂ ಈ ಒಂದು ಹೊಸ ವರ್ಷ ತಪ್ಪದೆ ಈ ಮೂರು ವಿಶೇಷತೆಗಳು ಒಟ್ಟೊಟ್ಟಿಗೆ ಬರೋದು ತುಂಬ ಕಡಿಮೆ, ತುಂಬ ವಿರಳವಾಗಿರುತ್ತೆ. ಅದಕ್ಕೋಸ್ಕರ ತಪ್ಪದೆ ಈ ಪರ್ವದಿನಗಳಲ್ಲಿ ನಾವು ಈ ಕಾರ್ಯಗಳನ್ನ ಮಾಡಬೇಕಾಗುತ್ತೆ. ಇನ್ನು ನೀವು ಮಂತ್ರಗಳಿಗೆ ತುಂಬ ಪ್ರಾಶಸ್ತ್ಯ ಇದೆ ಸ್ನೇಹಿತರೆ. ಸಾಕಷ್ಟು ಜನಕ್ಕೆ ಮಂತ್ರಗಳ ಪಠಣೆ ಮಾಡಿಕೊಂಡಿರೋದ್ರಿಂದ ಅತೀ ಸರಳವಾದ ವಿಧಾನದಲ್ಲೇ ತುಂಬ ಜನಕ್ಕೆ ಅವರವರ ಕೆಲಸದ ಒತ್ತಡಗಳ ಅಭಾವದಿಂದ ದೇವಸ್ಥಾನಗಳು, ಪೂಜೆ ಈ ರೀತಿ ಸಮಯನ ಕಳೆಯೋದಕ್ಕೆ ಆಗಿರಲ್ಲ. ಅಂಥ ಸಮಯದಲ್ಲಿ ನಮಗೆ ಮಂತ್ರಗಳು ತುಂಬ ಸಹಾಯಕ್ಕೆ ಬರುತ್ತೆ. ತುಂಬ ಶ್ರದ್ಧಾಭಕ್ತಿಯಿಂದ ನಾವು ಈ ಮಂತ್ರಗಳನ್ನು ಪಠಣೆ ಮಾಡೋದ್ರಿಂದ ನಮ್ಮ ಕೋರಿಕೆಗಳು ನೆರವೇರಿಸ್ಕೊಡುತ್ತೆ ಸ್ನೇಹಿತರೆ. ನಮ್ಮ ಒಂದು ದೇಹದಲ್ಲಿ ಆಗಲಿ, ನಮ್ಮ ಮನಸ್ಸಿನಲ್ಲೇ ಆಗಲಿ ತುಂಬ ಚೈತನ್ಯ ತುಂಬಿರುತ್ತೆ, ಆತ್ಮಸ್ಥೈರ್ಯ ಅನ್ನೋದು ಕೊಡುತ್ತೆ ಮಂತ್ರಗಳು. ತಪ್ಪದೆ ಡಿಸ್ಪ್ಲೇ ಆಗ್ತಾ ಇರುವ ಈ ಮಂತ್ರವನ್ನು ನೀವು ಕೂಡ ಎಷ್ಟು ಬಾರಿ ಆದರೂ ಹೇಳ್ಕೊಳ್ಬಹುದು. ಮಂತ್ರಗಳು ನಮಗೆ 9, 11, 21, 48 ಬಾರಿ, 108 ಬಾರಿ ಈ ರೀತಿ ಪಠಣೆ ಮಾಡೋದ್ರಿಂದ ಬೇಗ ನಮ್ಮ ಒಂದು ಮನಸ್ಸಿನಲ್ಲಿ ಎಷ್ಟೋ ತೊಂದರೆಗಳನ್ನ ಇಟ್ಕೊಂಡಿರ್ತೀವಿ, ಕಷ್ಟಗಳನ್ನ ಇಟ್ಕೊಂಡಿರ್ತೀವಿ, ಅದನ್ನೆಲ್ಲ ಹೋಗಲಾಡಿಸುವ ಶಕ್ತಿ ಈ ಮಂತ್ರಗಳಿಗೆ ಇದೆ. ಈ ಮಂತ್ರನ ನೀವು ಸ್ನಾನ ಮಾಡುವಾಗಲ ಹೇಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನಾನು ಹೇಳಿದೆ, ಸ್ನಾನ ಮಾಡುವ ನೀರಿಗೆ ಆ ಮೂರು ವಸ್ತುಗಳನ್ನು ಹಾಕ್ಕೊಂಡು ನೀವು ಸ್ನಾನ ಮಾಡುವಾಗ ಈ ಡಿಸ್ಪ್ಲೇ ಆಗ್ತಾ ಇರುವ ಈ ಮಂತ್ರನ ಪಠಣೆ ಮಾಡಿಬಿಟ್ಟು ಸ್ನಾನ ಮಾಡಿ. ಆಗ ಈ ವರ್ಷ ಪೂರ್ತಿ ನಿಮ್ಮ ಒಂದು ಲೈಫಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ ಅನ್ನೋದು ನಿಮಗೇನೆ ಅನುಭವ ಆಗುತ್ತೆ. ಇಷ್ಟೇ ಸರಳವಾದ ವಿಧಾನದಲ್ಲಿ ಫಾಲೋ ಮಾಡಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.